ಎಲ್ಲ ವಿಶ್ವಕರ್ಮ ಬಂಧುಗಳಿಗೆ ಮತ್ತು ವಿಶ್ವ ಬಂಧುಗಳಿಗೆ ಇವತ್ತು ಜಿಜ್ಞಾಸೆಯ ಒಂದು ಮಾತು. ನಾನು ಪ್ರೊಫೆಸರ್ VR Badiger, Gulbarga university ನಿವೃತ್ತ ಇಂಗ್ಲೀಷ್ ಅಧ್ಯಾಪಕ. ಇವತ್ತಿನ ಮಾತು ಏನೆಂದರೆ ಭಾವಬಂಧನ ಮತ್ತು ಮೋಕ್ಷ. ಇವು ಎರಡು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಕಲ್ಪನೆಗಳು. ಈ ಭವಬಂಧನ ಅಂದರೆ ಏನು? ಭವ ಅಂದರೆ ಏನು? ಎಕ್ಸಿಸ್ಟೆನ್ಸು. ನಾವು ಹುಟ್ಟಿ ಏನು ಜೀವಿಸ್ತೇವೆ, ಜೀವಿತದ ಅವಧಿ ಏನಿದೆ ಅದು ಭವ. ಬಂಧನ ಅಂದ್ರೇನು? ನಾವು ಇಲ್ಲಿ ಸಿಲುಕಿದ್ದೇವೆ, ಈ ಭೌತಿಕ ಜಗತ್ತಿನಲ್ಲಿ ನಾವು ಸಿಲುಕಿದ್ದೇವೆ, ಇದು ಭವಬಂಧನ. ಈ ಭವಬಂಧನ ಯಾವಾಗ ಬಂತು? ಹುಟ್ಟಿನಿಂದ ಬಂತು. ಹುಟ್ಟುವುದು ಯಾತಕ್ಕೆ? ಈ ಪ್ರಶ್ನೆಯನ್ನು ನಾನು ತಿರುಕ್ಕುರಳ್ ಅನ್ನುವಂಥ ಒಂದು ಮಹತ್ವದ ತಾತ್ವಿಕ ಗ್ರಂಥ, ತಮಿಳುನಾಡಿನಿಂದ ತಿರುವಾಳುವರು ಬರೆದದ್ದು, ಆ ಗ್ರಂಥದಲ್ಲಿ ಓದಿ ತಿಳ್ಕೊಂಡೆ. ಅದು ನಿಜವಾಗಿಯೂ ಬಹಳ ಮಹತ್ವವಾದಂಥ ತಾತ್ವಿಕ ಗ್ರಂಥ. ನನಗೆ ಅದನ್ನು ಓದಿ ಪೂರ್ತಿ ಮುಗಿಸಿದಾಗ ಅನಿಸ್ತು, ಇದು ಭಗವದ್ಗೀತೆಯ ಎರಡನೆಯ ಭಾಗ ಅಂತ. ಅದರಲ್ಲಿ ತಿರುಕ್ಕುಳವರವರು ಏನು ಹೇಳ್ತಾರೆ, ತಿರುವಳ್ಳುವರು ಹೇಳೋದೇನೆಂದರೆ, ನಾವು ಎಲ್ಲ ಹುಟ್ಟಿ ಬರುವುದು ಯಾತಕ್ಕೆ? ಯಾತಕ್ಕೆ ಅಂತಂದರೆ ನಮ್ಮ ಆಸೆಗಳನ್ನು, ಹಿಂದಿನ ಜನ್ಮದ ಆಸೆಗಳನ್ನು ಫುಲ್ಫಿಲ್ಮೆಂಟ್ ಮಾಡಲಿಕ್ಕೆ, ಪೂರ್ಣಗೊಳಿಸಲಿಕ್ಕೆ ಹುಟ್ಟಿ ಬರೋದು. ಅದಕ್ಕೆ ಇದನ್ನು ತಿಳ್ಕೊಂಡ್ರೆ ಹುಟ್ಟಿನ ರಹಸ್ಯ ಏನಂದರೆ, ಯಾರ್ಯಾರಿಗೆ ಆಸೆಗಳಿರ್ತವೆ ಅವರು ಮಾತ್ರ ಹುಟ್ಟಿ ಬರ್ತಾರೆ. ಆಸೆಗಳಿಲ್ಲದವರು ಮೋಕ್ಷವನ್ನು ಹೊಂದಿರ್ತಾರೆ. ಅಲ್ಲಿ ಬಂತು ಈ ಮೋಕ್ಷದ ಅರ್ಥ. ಮೋಕ್ಷ ಅಂದ್ರೇನು? ಭವಬಂಧನದಿಂದ ನಾವು ಮುಕ್ತಿಯಾಗುವುದೇ ಮೋಕ್ಷ. ಈ ಮೋಕ್ಷನ ಕಲ್ಪನೆ ಹಿಂದೂ ಧರ್ಮದೊಳಗೂ ಇದೆ, ಬೌದ್ಧ ಧರ್ಮದೊಳಗೂ ಇದೆ ಮತ್ತು ಜೈನ ಧರ್ಮ, ಸಿಖ್ ಧರ್ಮದೊಳಗೂ ಇದೆ. ಈ ಮೋಕ್ಷ ಅನ್ನೋದು ಭವಬಂಧನದಿಂದ ಬಿಡುಗಡೆಯನ್ನು ಹೊಂದುವುದು ಅಂತ. ಎಲ್ಲರೂ ಹೊಂದುವುದಿಲ್ಲ. ಈ ಭವಬಂಧನ ಏನು ಎಂದು ಚಕ್ರ ಇದೆ, ಜನ್ಮ ಚಕ್ರದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳ್ತಾರಲ್ಲ, ಹಾಗೆ ಸಾಯೋದು ಮತ್ತು ಹುಟ್ಟೋದು, ಸಾಯೋದು ಹುಟ್ಟೋದು ಇಲ್ಲಿ ಇರದೆ ನಡೀತಾನೆ ಇರ್ತದೆ. ಎಲ್ಲಿವರೆಗೆ ಅಂದರೆ ಆ ಆತ್ಮ ಏನಿರ್ತದೆ, ಆತ್ಮದ ಫುಲ್ ಆಸೆಗಳು, ಎಲ್ಲ ಆಸೆಗಳು ಪೂರ್ಣಗೊಳ್ಳಬೇಕು. ಅದು ಕಂಡೀಷನ್. ಯಾವಾಗ ಪೂರ್ಣಗೊಳ್ಳುತ್ತವೆಯೋ ಆವಾಗ ಆ ಆತ್ಮಕ್ಕೆ ಮೋಕ್ಷ ದೊರಕುತ್ತದೆ. ಮೋಕ್ಷ ಜೀವಿತಾವಧಿಯಲ್ಲಿ ಮೋಕ್ಷ ದೊರಕೋದಿಲ್ಲ. ಮೋಕ್ಷ ದೊರಕುವುದು ಸಾವಿನ ಮೂಲಕ. ಸತ್ತ ನಂತರವೇ ಮೋಕ್ಷ ದೊರಕ್ತದೆ ಅನ್ನೋದೊಂದು ಮಹತ್ವದ ಮಾತು. Thank you.